Pro Kabaddi Season 10 U Mumba versus Bengaluru Bulls ಪಂದ್ಯದಲ್ಲಿ ಬೆಂಗಳೂರು ಬುಲ್ಸ್ ಅವರು ಗೆಲ್ಲಲು ಸಾಧ್ಯವಾಗಿಲ್ಲ. ಅದರ ಬಗ್ಗೆ ನಮ್ಮ ಕೋಚ್ ಆದ ರಣಧೀರ್ ಸಿಂಗ್ ಅವರು ಏನೆಲ್ಲ ಹೇಳಿದ್ದಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಮ್ಮ you Mumba ತಂಡದ ಇವರ ಸೋಲಲು ಭರತ್ ಅವರೇ ಕಾರಣ ಅಂತಲೇ ಹೇಳ್ಬೋದು. ಯಾಕಂದರೆ ಭರತ್ ಚೆನ್ನಾಗಿ ಪ್ರದರ್ಶನವನ್ನು ನೀಡಿದರೆ ನಾವು ಇವತ್ತು ಗೆಲ್ತಿದ್ದೀವಿ ಅಂತ ಹೇಳಿದ್ದಾರೆ. ನಮ್ಮ ಟೀಮ್ನಲ್ಲಿ ಡಿಫೆನ್ಸ್ ಕೂಡ ಅತ್ಯುನ್ನತ ಪ್ರದರ್ಶನವನ್ನೇ ನೀಡಿಲ್ಲ, ಕಳಪೆ ಪ್ರದರ್ಶನವನ್ನೇ ನೀಡಿದ್ದಾರೆ. ಅವರು ಕೂಡ ಚೆನ್ನಾಗಿ ಆಡಿದರೆ ನಾವು ಗೆಲ್ಬೋದಾಗಿತ್ತು ಅಂತ ಹೇಳಿದ್ದಾರೆ. ಈ ಪಂದ್ಯ ಸೋತ ಮೇಲೆ ನಮಗೆ ಪ್ಲೇ ಆಫ್ಗೆ ಹೋಗಲು ತುಂಬ ಕಷ್ಟ ಇದೆ. ಆದರೂ ಇನ್ನೂ ಒಂದು ಚಾನ್ಸ್ ಇದೆ. ನಾವು ಇನ್ನೂ 11 ಮ್ಯಾಚ್ಗಳಿವೆ, ಗೆಲ್ಲಲು ಪ್ರಯತ್ನಿಸುತ್ತೇವೆ. ಇನ್ನಟ್ಟು ಗೆದ್ದರೆ ಇನ್ನೂ ಪ್ಲೇ ಆಫ್ಗೆ ಹೋಗಲು ನಮಗೆ ಚಾನ್ಸ್ ಇದೆ ಅಂತ ನಮ್ಮ ಕೋಚ್ ಆದ ರಣಧೀರ್ ಸಿಂಗ್ ಅವರು ಹೇಳಿದ್ದಾರೆ. ಇವರ ಅನಿಸಿಕೆಯ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಅಂತ ಕೆಳಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much, love you alls.